ಚೆನ್ನಾಗಿದೆ, ಯಾಕೋ ಡಲ್ ಆಗಿದೆಯಾ?
ಹಾಂ, ಹೌದಾ? ಮಂತ್ರಾಲಯ, ಮಂತ್ರಾಲಯ. ಹಾಂ. ಅಯ್ಯೋ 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 ಅಣ್ಣ.
ನಾವು ಬಂದಿದ್ದು ಬೆಳ್ತಂಗಡಿಗೆ.
ಬರಕಿಲ್ವಾ ನಮ್ಮ ಮನೆಗೆ? ಬರಕಿಲ್ವರ? ಬರಕಿಲ್ವಾ ನಮ್ಮ ಮನೆಗೆ?
ಯಾಕೋ ಕಷ್ಟದಲ್ಲೂ ನಗ್ತಾ ಇದೀಯಾ?
ಊಟಕ್ಕೆ ಬಡ್ತನ ಆದ್ರೆ ನಗೋಕ್ಕೂ ಬರ್ತಾನಲ್ಲ.
ನೋಡಿ ಸ್ವಾಮಿ, ನಾವಿರೋದು ಹೀಗೆ, ಅರೆ ನೋಡಿ.
ರಿವರ್ ಫ್ಯಾಮಿಲಿ ರೆಸ್ಟೋರೆಂಟ್ ಅಂತೆ. ಅಯ್ಯಬ್ಬ ಅಯ್ಯ. ಮೇಡಮ್ ಅವರೇನು ಸಾಂಗ್ ಎಲ್ಲ ಹಾಕೊಂಡು ಜೋರಾಗಿ ಕುಣಿತಾ ಇದ್ರಿ ಹೆಂಗೆ? ನಾನು ಕ್ಯಾಶ್ ಡ್ರಾ ಮಾಡೋಣ ಅಂತ ಇದ್ದೆ ಬೆಳಿಗ್ಗೆ, ಮರ್ತೇ ಹೋಯ್ತು ಕಣಮ್ಮ. ಫೋನ್ಪೇ ಎಲ್ಲ ಐತಲ್ಲ ಬಾ, ಹೆಂಗೋ ಐತೆ, ವರ್ಕೌಟ್ ಆಗುತ್ತೆ. ಹೋಣ. ಬಿಸಿಲು ಸ್ಟಾರ್ಟ್ ಆಯ್ತು ಎಲ್ಲ ಕಡೆ ನೋಡು. ಬಾ, ಫಸ್ಟು ತಿಂಡಿ ತಿನ್ನೋಣ. ಇನ್ನು ಕರೆಕ್ಟಾಗಿ 206 ಕಿಲೋಮೀಟರ್.
ಡೈಲಿ ಅವಾಗ ಒಂದು ಚಿನ್ನದ ಹಾಕೋದಿನಲ್ಲ, ಅದು ಹಾಕೊಂಡ್ಬರ್ಬೇಕು.
ಚಿಕ್ಕದೊಂದು ಒಲೆ ಹಾಕೊಂಬರ್ಬೇಕು ತಾನೆ. ತಿನ್ನೋಣ.
ಊಟಕ್ಕೆ ಬಿಟ್ಟವ್ರೆ, ಊಟ ಮಾಡಿ ತಿರ್ಗಾ ಹೋಗ್ಬೇಕು. ಅಲ್ಲ, in another 1 hour, another 1 hour.
ಬಿಸಿಲಲ್ವಾ, ಗಾಳಿ ಆಡ್ಲಿ ಬಿಡು ಅದು. ಇಲ್ಲಾಂದ್ರೆ ಇಲ್ಲೂ ಇದನ್ನು ಓಪನ್ ಮಾಡ್ಕೋ ಸ್ವಲ್ಪ. ಇರಮ್ಮ ಒಂದು ನಿಮಿಷ, ಸ್ವಲ್ಪ ಫ್ರೀ ಆಗುತ್ತೆ, ಟೈಟ್ ಆಗಿರಲ್ಲ ನಿಂಗೆ, ಲೂಸ್ ಇರುತ್ತೆ. ಹಾಂ ಹಾಂ, ಬೆಂಗಳೂರು, ಬೆಂಗಳೂರು ಮಂತ್ರಾಲಯ. ನೋಡೋಣ. 350. ಅಲ್ಲಿ ಇದು ಬಿತ್ತಲ್ಲ, ನೀರು ನೀರು ಥರ ಬೀಳ್ತೈತಲ್ಲ, ಅದಕ್ಕೆ ಅನ್ಸುತ್ತೆ. ಅದೇ ಅದು. ನೋಡೋಣ ಬಾ. ನಿನ್ನ ಫೋನ್ ಚಾರ್ಜ್ ಹಾಕ್ಬೇಕೇನಮ್ಮ? ನಾನು ಚಾರ್ಜ್ ಹಾಕ್ಬೇಕು ಬಾ. ಯಪ್ಪ, ಹೆಂಗೋ ಹೊಟ್ಟೆ ತುಂಬ್ತು ನನಗೆ. ನಿನಗೆ ರೈಸ್ ಬಾತ್ ಒಂದು ಚೆನ್ನಾಗಿತ್ತು, ಇಡ್ಲಿ ಅದೇನೋ ಚೆನ್ನಾಗಿರ್ಲಿಲ್ಲ. ಗಾಗಲ್ ಇದ್ರೆ ಹಾಕೊಂಬಿಡು, ಬಿಸಿಲಿರುತ್ತಿನ್ನ ತುಂಬ. ಹಾಂ, ಇಲ್ವಾ?
ಹೆಲ್ಮೆಟ್ ಒಳಗೆ ಗಾಗಲ್ ಹೆಂಗ್ ಹಾಕೊಂತೀಯ?
ಅದೇ ಅದ್ರ ಮೇಲೆ ಸಾಕ ನಿಂಗೆ?
ನೀನ್ ತಂದಿದ್ಯಾ?
ಇಲ್ಲ.
ಒಂದೊಂದಾಗಿ ತಗೋ.
ಹಾಂ,
ಒಳಗಿಂದ ತಗೊಂಡು ಒಂದೊಂದಾಗಿ ಹಾಕು.
ಹಿಂಗೆ
ಇಲ್ಲ.
ಬಿಡು ಶಾರದಾ, ನೀನು ಗ್ರೇಟ್.
ರೈಟಾ? ಅದು ಗಾಡಿ ಆನ್ ಆದಮೇಲೆ ಚಾರ್ಜ್ ಆಗೋದು ಬಾ. ಇನ್ನು ನೆಕ್ಸ್ಟು ಇಲ್ಲಿಂದ ಗೊತ್ತಾಗತ್ತೆ. ಬೆಳಿಗ್ಗೆ ನಿಂಗೆ ಚಳಿ ಇದ್ದಿದ್ದಲ್ಲ, ಈಗ ಗೊತ್ತಾಗತ್ತೆ ನಿಂಗೆ.
ಕಾದೈತೆ ಬಂದೈತೆ ಬಾ.
ನೋಡೋಣ. ಸರಿ, ರೈಟ್.
ನೀವು ಯಾವ ಇದು ಮೊಬೈಲ್ ಇಟ್ಕೋತಿದ್ದೆ, ಬಾಟ್ಲಿ ಒಳಗೆ ಇಟ್ಕೋತಿದ್ದೆ.
ಹೌದು, ಅದ್ರ ಮೇಲೆ ಇಟ್ಕೊಂಡಿದ್ದ. ಮೋಸ ವೈಬ್ರೇಷನ್ ಆದ್ಮೇಲೆ ಸಾಂಗ್ ಹಾಕೊಂಡು ಕೇಳ್ತಾ ಇದ್ದ ಮೇಡಮ್. ಬಾಯ್, ನಾನು ಸ್ವಲ್ಪ ದೂರ ಪೆಟ್ರೋಲ್ ಬಂಕ್ ಹತ್ರ ಚೇಂಜ್ ಮಾಡ್ತೀನಿ, ಮೇಲೆ ಹಾಕೊಂತೀನಿ. ಪಾಯಿಂಟ್ ಐತೆ, ಹಾಸ್ಕೊಂಬರೋಣ. ಯಾಕೆ ಬೇಕು ಆಮೇಲೆ. ಮನೆ ಹತ್ರ ಹಾಕ್ಸಿದ್ದೆ ಫುಲ್ ಟ್ಯಾಂಕು. ಇಲ್ಲ, ಎಲ್ಲ ಸೇಮ್ ಅಲ್ವಾ? ಓದೋದೆಲ್ಲ ಸೇಮ್ ನೋಡು. ಗುರುಸ್ವಾಮಿ ಎಷ್ಟು ನೀಟಾಗಿ ಓದ್ಬೋದಲ್ವಾ? ನಿದ್ದೆ ಬರ್ತಿತ್ತಾ?
ಹ್ಮ್.
ಏ ಸರ್, ಹಾಂ.
ಬರ್ಲಿ ಅಪ್ಪ, ನಾನು ಎಷ್ಟು ತಡೆದಿದ್ದೀನ ನಿದ್ದೆ.
ಓ ಐತಾ? ಐತಲ್ಲ, ಇದ್ರೆ ಹೋಗ್ಬಂದ್ಬಿಡು, ಹೋಗು. Full tank. ಹಾಂ, ಜೀರೋ. ಹಾಂ,
అందుకే నేను లోపలే
ಏನೋ ಅಣ್ಣ, ಅರ್ಥ ಆಗಲ್ಲ ನಮಗೆ ತೆಲುಗು. ಅಯ್ಯೋ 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 ಅಣ್ಣ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ!
ಹೇಳಿ, ಓಡಾಡ್ಕೊಂಬ ಆರಾಮಾಗಿ ಒಂದು ರೌಂಡ್. ಆ ಗಾಳಿ ಹೊಡಿತಾ ಇರೋದಕ್ಕೆ ಹೆಂಗೆ ನಿದ್ದೆ ಬರುತ್ತಲ್ಲ, ತಿಂದಿರೋದಕ್ಕೂ ಅದಕ್ಕೂ. ಹಾಂ ಹಾಂ, ಹುಷಾರಾಗಿ ಹೋಗ್ಬಾ, ಚೆನ್ನಾಗಿರಂಗೈತೆ. ಹೋಗಿ ಬರ್ತೀಯಾ? ಬಿಸ್ಬೇಕಾ? ಹಾಕೊಂಬಿಟ್ಟಿದ್ಯಾ ನೀನೇ? ಫೋನ್ಪೇ ಫೋನ್ಪೇ. ಸದ್ಯಕ್ಕೆ ಕುಡಿಯೋ ನೀರು ಮನೆಯಿಂದ ತಂದಿರೋದಕ್ಕೆ ಇಷ್ಟೋ ತನಕ ಉಳಿಸ್ಕೊಂಡಿದ್ದೀವಿ. ಬಾಟ್ಲು ತೊಗೊಂಡು ತೊಗೊಂಡು ಇಕ್ಕೊಂಡಿದ್ದೀರೆ. ಅದೋದ್ರೆ ಹೋಗ್ಲಿ, ಇಲ್ಲಿ ತೊಳ್ಕೊಳಕ್ಕೆ ನೀರಿಲ್ಲ ಪಾಪ. ಇಲ್ಲಿರೋರು ಏನು ಮಾಡ್ತಾರೋ ಏನು ಕತೆ.
ಏನ್ ಮಾಡ್ತಾರಪ್ಪ, ನೀರೇ ಇಲ್ಲ.
ಹ್ಞೂ, ನೀನು ನೀಟಾಗೈತಾ? ಇನ್ನೇನು ಹೋಗೋದೇ ಇಲ್ವಲ್ಲ, ಇವ್ರು ಆಚೆಗೆ ಹೋಗ್ತಾರೆ ಬಯಲಿಗೆ ನೋಡು ಈ ಬಿಸಿಲಲ್ಲಿ.
ಹೋಗ್ತೀವಿ ಅಂದ್ರೆ ಡ್ರಮ್ಮಿಂದ ನೀರು ಕೊಡ್ತಾರೆ.
ಹೌದಾ? ಐತಾ ಡ್ರಮ್ಮಲ್ಲಿ ನೀರು?
ಹ್ಮ್, ನೀರೆಲ್ಲ ಐತೆ.
ತೆಲುಗುಲಿ ಸ್ವಲ್ಪ ಮಾತಾಡು, ಅದೇನೋ ಬರುತ್ತೆ ಅಂತ ಇಲ್ಲ. ಏನು ಬರುತ್ತೆ ಹೇಳು ತೆಲುಗುಲಿ ನಿಂಗೆ?
కొంచెం కొంచెం వస్తుంది ಅಷ್ಟೇ ಬರುತ್ತೆ.
ಅದ್ಯಾವ್ದಮ್ಮ ಅದು ಕೊಂಚಂ ಕೊಂಚಂ ವಸ್ತುಂದಿ?
ಹಿಂದೆ ನನ್ನ ಕೂದಲೆಲ್ಲ ಹಾಕಿರಲಿಲ್ಲ ಅವಾಗೇನೆ. ಈಗ ಜರ್ಕಿ ನೋಡ್ಕೊ, ಇಲ್ಲ ಈ ಪೇಪರ್ ಹಾಕು.
ಜರ್ಕಿನ್ ಒಳಗಡೆನೆ ಹಾಕಿದ್ದಿದ್ದೆ ನಾನು ಆಗಲೇ.
ಸೆಕೆ ಆಗುತ್ತೆ ಅವಾಗ, ನೀನು ಫೋನ್ ಮಾಡಿದ್ರೊಳಗೆ ಹಾಕು.
ಹೌದಾ? ಏನೇನು ಕೆಲಸ ಮಾಡಿಸ್ತೀಯ ನೋಡ್ಸಾರ್ದ ನೀನು? ಹಾಂ, ಏನಾನ ತೂಗುಡಿಸ್ಬೇಕಲ್ಲ, ಅವಾಗಿರೋದು ನಿನಗೆ ಹಬ್ಬ.
ಚೆನ್ನಾಗಿ ಮಾಡ್ತಾರೆ.
ನೋಡೋಣ. ಆರಾಮಾಗಿ ಒಂದು 50-50 ಕಿಲೋಮೀಟ್ರ್ ಮಾತಾಡ್ಕೊಂಡು ನಿಲ್ಸ್ಕೊಂಡು ಹಿಂಗೆ ಆರಾಮಾಗಿ ಹೋಗೋಣ. ರೋಡ್ ಖಾಲಿ ಇರುತ್ತಾ, ಗಾಳಿ ಬೇರೆ ಹೊಡಿತಾ ಇರುತ್ತಾ, ಹೆಂಗ್ ನಿದ್ದೆ ಬರುತ್ತಲ್ಲ. ಓ, ಪ್ರಪಂಚ ಕಾಣಿಸ್ತೈತೆ ನಿಂದಲ್ಲಿ.
ಇದು ನಿಂತು ಕ್ಲಿಯರ್ ಐತೆ, ಇದು ತಗೊಂಡು ನೀನು ಗಾಡಿನ ಓಡ್ಸೋಕ್ಕಾಗ್ತದೆ.
ಹ್ಞೂ, ಅದು ಹಾಕೊಳಕ ಅದು ಓಡ್ಸೋಕ್ಕಾಗಲ್ಲ ಅಂತ ತಾನೇ ಇದನ್ನ ಹಾಕೊಳ್ಳೋ. ಹತ್ರಿ ಮೇಡಮ್ ಫಸ್ಟ್ ನೀವು.
ಒಳಗಡೆ ಗ್ಲಾಸ್ ಬರೋಲ್ಲ ಯಾಕೆ?
ಯಾವ್ದ್ರದ್ದು ಹೇಳು?
ಬರ್ತಾ ಇಲ್ಲ.
ಯಾವ ಗ್ಲಾಸಮ್ಮ?
ಒಳಗಡೆ ಗ್ಲಾಸ್ ಬರ್ತಾ ಇಲ್ಲ, ಅದು ಹಾಕು.
ಬಂತಲ್ಲ, ಓಕೆನಾ? ರೈಟಾ? ಸಿಂಹಾಸನ ಮಾಡ್ಕೊಂಡೈತೆ. ಯಾವ ಥರ ಗೊತ್ತಾ, ಇಲ್ಲಿ ಈ ಥರ ಕಾಲ್ನ ಹಾಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಆರಾಮಾಗಿ ಹಿಂದೆ ಸಪೋರ್ಟ್ ತಗೊಂಡು ಬೆನ್ನಿಗೆ ಕೂತೈತೆ. ಸ್ವಲ್ಪ Rest ಕೊಡೋಣ. ಕಂಟಿನ್ಯೂಸ್ ಒಂದು 50 ಕಿಲೋಮೀಟರ್ ಬಂದ್ವಿ. ಮೇಡಮ್ ಅವ್ರು ಯಾಕೋ ತೂಗುಡಿಸ್ತಾ ಇದ್ರು ಸ್ವಲ್ಪ, ಅದಕ್ಕೆ ಕೂರಿಸಿದ್ದೀನಿ. ಸ್ವಲ್ಪ ಹೊತ್ತು Rest ಮಾಡು, ಇಲ್ಲ ಮಲ್ಕೋ ಸ್ವಲ್ಪ ಹೊತ್ತು. ಕುಣಿತಿದ್ದೆ ಗಾಡಿ ರೈಡು ಗಾಡಿ ರೈಡು ಅಂತ, ಹೆಂಗೈತೆ?
ಚೆನ್ನಾಗಿದೆ, ಯಾಕೋ ಡಲ್ ಆಗಿದೆಯಾ?
ಹಾಂ, ಗೊತ್ತಾಯ್ತು, ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ರಿ ಮೇಡಮ್. ಸ್ವಲ್ಪ ನಿದ್ದೆ ಮಾಡು.
ಮೊದ್ಲು ಹಿಂಗೆ ಕೂತ್ಕೊಂಡು ನಿದ್ದೆ ಮಾಡ್ಬೇಕಂತೆ ಗಾಡಿ.
<laughs> ಆಮೇಲೆ ಕೂತ್ಕೋತೀನಿ.
ಹಿಂಗೇನಾ ಕರೆಕ್ಟಾ ಅಂತ ನಂಗೆ ಅಮ್ಮ ಬರ್ತೈತಾ?
ಸ್ವಾಮಿ, ನಾವು ಬಂದಿದ್ದು ಬೆಳ್ತಂಗಡಿಗೆ. ಬರಕಿಲ್ವಾ ನಮ್ಮ ಮನೆಗೆ? ಬರಕಿಲ್ವರ? ಬರಕಿಲ್ವಾ ನಮ್ಮ ಮನೆಗೆ? ನಿಮ್ಮಂತವ್ರು ನಮ್ಮ ಮನೆಗೆ ಬರ್ಬೇಕು.
ಅಮ್ಮ ಮಂತ್ರಾಲಯ ಮಂತ್ರಾಲಯ ಮಂತ್ರಾಲಯ.
ಮಂತ್ರಾಲಯನ ಮಂತ್ರಾಲಯ ಹಿಂಗಲ್ಲ, ಹಿಂಗೋಗ್ಬೇಕು.
ಹಾಂ ಹಾಂ, ಈ ಕಡೆನಾ? ಹಿಂಗೆ ಹೋಗ್ಬೇಕಾ? ಹಿಂಗೆ ಹೋದ್ರೆ ಹಿಂಗೆ ಹೋಗಲ್ಲ?
ಹಿಂಗೆ ಯಾವ ಪಟ್ಕೊಂಡು ಹೋಗ್ತದೆ, ದೂರ ಆಗ್ತದೆ.
ಹೌದಾ? ದೂರ ಆಗುತ್ತಾ ಇದು? ಹಾಂ,
ಹಿಂಗೋದ್ರೆ ಕರ್ನೂಲ್ಗೆ ಹೋದ್ರೆ ಕರ್ನೂಲ್
ಹೌದಾ? ಇಲ್ಲ ಇಲ್ಲ, ಇವಾಗ ಊಟ ಮಾಡಿದ್ವಿ.
ಅಲ್ಲೇ ಇರ್ತಾರೆ.
ಹೌದಾ? ಇಲ್ಲ ಇಲ್ಲ, ಪರವಾಗಿಲ್ಲ ಪರವಾಗಿಲ್ಲ, ಬರ್ತಿ. ಕೂತ್ಕೊಳ್ಳೋಕೆ ಜಾಗ ಇಲ್ವಾ? ಇಳಿದ್ಯಾ ಕೆಳಗಡೆ? ಎಷ್ಟು ನೋಡು, ಬೆಂಗಳೂರೀಗ ಕರೆಕ್ಟಾಗಿ 322 ಕಿಲೋಮೀಟರ್ ತೋರಿಸ್ತೈತೆ. ಅನಂತಪುರ 114. ಕನ್ಯಾಕುಮಾರಿ ನೋಡಮ್ಮ 1005.
ಸಾವಿರ.
ಇನ್ನು ಬೆಂಗಳೂರಿಂದ ಎಷ್ಟಿರುತ್ತೆ? 700 600 ಇರುತ್ತೆ. ಅದಕ್ಕೊಂದ್ಸತಿ ಹೋಗೋಣ, ಬರ್ತೀಯಾ?
ಕನ್ಯಾಕುಮಾರಿಗ
ಆಗುತ್ತೆ, ಬರ್ತೀಯಾ?
ಆ ಕಡೆ ಎಲ್ಲ ಬಿಸಿಲಿರುತ್ತಾ?
ಓ, ಇದೇ ಇದಕ್ಕಿಂತ ಬಿಸಿಲಿರುತ್ತೆ. ಇದು ಬೇರೆ ತರ ಬಿಸಿಲು. ಅಲ್ಲಿ ಓಷನ್ ಹತ್ತತ್ರ ಹೋಗ್ತೀವಲ್ಲ, ಆ ಸಮುದ್ರದ ಬಿಸಿ ಅಪ್ಪ, ಅಲ್ಲಿರೋ ಬಿಸಿ ಬೇರೆ ತರ ಇರುತ್ತೆ.
ಓ, ಸಮುದ್ರ ಬಿಸಿ.
ಇದೇ ಬೇರೆ, ಅದೇ ಬೇರೆ, ಆಗಲ್ಲ. ಸಿಂಪಲ್ ಆಗಿ ಹೆಂಗ್ ಹೋಗೋಣ ಅಂದ್ರೆ ಅದೇ ಹತ್ತತ್ರ ದೇವಸ್ಥಾನಗಳು, ಒಂದು 200 ಕಿಲೋಮೀಟ್ರು ಆ ಥರ ಒಳ್ಳೊಳ್ಳೆ ದೇವಸ್ಥಾನಗಳು ನೋಡ್ಕೊಂಡು ಟ್ರಾವೆಲ್ ಮಾಡೋಣ.
ಹಾ, ಅಷ್ಟೇ.
ದೂರ ದೂರ ಇದೇ ಲಾಂಗ್ ಬಂದಿರೋದು ನಾವ್ ಹೇಳ್ಬೇಕು ಅಂದ್ರೆ. ಇದೇನು ಕಮ್ಮಿ ದೂರ ಆಯ್ತಾ? ಆದ್ರೆ ರೋಡ್ ಚೆನ್ನಾಗೈತೆ. ನಾನು ಒಬ್ನೇ ಕಳ್ಸಲ್ವಲ್ಲ ಯಾಕೆ ನೀನು? ನಾನು ಆರಾಮ ಲಾಂಗ್ ರೈಡ್ ಹೋಗಿ ಬರ್ತೀನಲ್ಲ, ಕಳ್ಸಿದ್ರೆ ಯಾಕೆ ನಿಂಗೆ ಏನಾಗುತ್ತೆ?
ಹೋಗಿ ಬರ್ತೀಯ.
ಹಾ, ಆರಾಮಾಗಿ ಒಬ್ನೇ ಲಾಂಗ್ ರೈಡ್ ಹೋಗಿ ಯಾರೋ ಹುಡುಗರುಗಳ ಜೊತೆ ಹೋಗಿ ಬರ್ತೀನಪ್ಪ, ಏನು ಒಬ್ನೇ ಹೋಗ್ತೀನಿ?
ನಂಗೂ. ಹ್ಮ್,
ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಯಾಕೆ ಹಠ ಮಾಡ್ತೀಯ?
ಒಬ್ಬೊಮ್ಮೆ ಫಾಸ್ಟಾಗಿ ಹೋಗ್ತಿರ್ತೀಯ, ಎಲ್ಲಿ ನಮಗೆ ಭಯ ಆಗಲ್ಲ ಮನೇಲಿ.
ಹೌದಾ?
ಹ್ಮ್.
ಭಯ ಆದ್ರೆ ಮನೇಲಿ ಇರ್ತೀಯ ನೋಡಿ. ಇವಾಗ ಒಬ್ಳೆ ನನ್ನ ಜೊತೆನೆ ಬಂದು ಹೆಂಗಾಗಿದ್ಯಾ
ಹಾ, ನಿನ್ ಜೊತೆ ಇರ್ತೇನೆ, ನಿನಗೂ ಸುಸ್ತಾಗ ನಂಗೂ ಸುಸ್ತಾಗಲಿ ಬಿಡು.
ಮೀಟರ್ ಬೇಕು, ಮೀಟರ್ ಮೀಟರ್.
ಹಂಗೆ. ನಂಗೆ ಸುಸ್ತಾಯ್ತಲ್ಲ, ನಿನಗೆ ಆಯ್ತೈತಲ್ಲ ಜಾಸ್ತಿ.
ಹಂಗೆ ನನಗೆ ಸುಸ್ತಾಯ್ತಲ್ಲ.
ಹೇಗೋ ಹೈಡ್ರೇಷನ್ ಬ್ಯಾಗ್ ಇರೋದಕ್ಕೆ ಸ್ವಲ್ಪ ಇಬ್ರು ಉಸಿರಾಡ್ತಾ ಇದ್ದೀವಿ,
ಹ್ಞೂ, ಒಂಚೂರು ಇಲ್ಲ ಅಂದ್ರೆ ಅಷ್ಟೇ.
ಚೆನ್ನಾಯ್ತದಲ್ಲ ಹೈಡ್ರೇಷನ್ ಬ್ಯಾಗ್.
ಚೆನ್ನಾಗಿದೆ. ಏ ಅಂತ ಬಿಸಿನೂ ಬರಲ್ಲ ನೋಡಿ ನೀರು.
ಹ್ಞೂ, ತಣ್ಣಗಾಗುತ್ತೆ ಅದೊಂದು ಸ್ವಲ್ಪ. ಒಂದು ಸತಿ ಫಸ್ಟ್ ಸಿಪ್ಪಿ ಏನಾದ್ರು ಕುಡಿಬೇಕಾದ್ರೆ ಮಾತ್ರ ಒಂದು ಸ್ವಲ್ಪ ಬಿಸಿ ಅನ್ಸುತ್ತೆ ಬೆಚ್ಚಗೆ, ಆಮೇಲೆ ತಣ್ಣಗೆ ನೀರಿರುತ್ತೆ, ಅದು ಬಿಸಿನೂ ಆಗಲ್ಲ,
ಒಂಚೂರು ಬಿಸಿ ಅನ್ಸುತ್ತೆ, ಆಮೇಲೆ ತಣ್ಣಗೆ. ನಾನು ಅಲ್ಲಿ ಹೋಗಿ ಬಂದು ಸುಮಾರು ಕುಡ್ದೆ. ಇನ್ನೇನು ಸ್ವಲ್ಪ ಇರಬೇಕು, ಅಲ್ಲಿ ಹೋಗೋಷ್ಟು ಖಾಲಿ ಆಗುತ್ತೆ.
ಚೆನ್ನಾಗೈತೆ. ಹ್ಞೂ,
ನೀರು ಇರೋದಕ್ಕೆ ಪರವಾಗಿಲ್ಲ, ಅದು ಇರ್ಲಿಲ್ಲ ಅಂದ್ರೆ ನಮ್ಮ ಪಾಡು. ಆಮೇಲೆ ನೀರು ಬೇರೆ ಚೇಂಜ್ ಆಗ್ಬಿಡ್ತಿತ್ತು.
ಅಷ್ಟೇ ಕತೆ.
ಏನೇನೋ ಬಿಸ್ಲರಿಗಳಲ್ಲಿ ಏನೇನೋ ಹೆಸರಿದಾವಲ್ಲ.
ನೀರುಗಳು ಅಡ್ಜಸ್ಟ್ ಆಗ್ತಾ ಇರ್ಲಿಲ್ಲ ತಗೋ ನಮಗೆ ಅಪ್ಪ.
ನೀಚೆ ಅಪ್ಪ ಅಲ್ವಾ ಯಪ್ಪ.
ಒಂದೊಂದು ಒಂದೊಂದು ಊರಲ್ಲಿ ಒಂದೊಂದು ನೀರು, ಅದೆಲ್ಲ ಅಡ್ಜಸ್ಟ್ ಆಗಲ್ಲ.
ಬೆಂಗಳೂರು ನೀರು ಇಲ್ಲಿವರೆಗೂ ಬಂದೈತೆ ನೋಡಿ.
ಕರೆಕ್ಟಾಗಿ ಇನ್ನೂ ರೀಚ್ ಆಗೋ ತನಕ ಐತೆ ಅನ್ಸುತ್ತೆ ನೀರು, ಇನ್ನೂ ಎರಡು ಪೌಚಲ್ಲಿ ಅಲ್ವಾ?
ಆಯ್ತು ಆಯ್ತು ಆಯ್ತು.
ಹಾಂ ಅಪ್ಪ, ಆದರೂ ಬಿಸಿಲು ಏನು ಕಮ್ಮಿ ಆಯ್ತಾ ಹೇಳು? ಸೊ
ಅದ್ಯಾರೋ ಆ ಥರ ಕೊಟ್ಟಿದ್ದ ಕಣೋ ನಿಜ.
ಯಾವ ಥರ ಹೇಳು?
ಈ ಥರ ನರ್ವಸ್ ಪ್ರಾಬ್ಲಮ್ಮು, ಕಾಲು ನೋವಿಗೆಲ್ಲ ಹಾಗಲಕಾಯಿ ಇದು ತುಂಬಾ ಒಳ್ಳೇದಂತೆ. ನಂಗೆ ಒಳ್ಳೇದಾಯ್ತು ನಿಜ, ಎಷ್ಟು ಕಾಲು ನೋವು ಕಮ್ಮಿ ಆಯ್ತು. ನಾನು ಅದಕ್ಕೆ ಅವಳಿಗೆ ಹೇಳ್ತಿದ್ದೀನಿ ಕುಡಿ ಅಂದ್ರೆ ಯಾವತ್ತೋ ಒಂದ್ ದಿವಸ ತಿಂತಾಳೆ, ಕುಡಿಯಲ್ಲ. ನಾನು ಕಂಟಿನ್ಯೂ ಕುಡಿದ್ನಲ್ಲ, ಸುಮಾರು ಒಂದು 15 ದಿವಸ ಕುಡಿದೆ. ನನ್ನ ಬಾಡಿ ಎಕ್ಸಸೈಸ್ ಆಗಿ ಹೀಟ್ ಆಗ್ಬಿಡ್ತು. ವಾರಕ್ಕೊಂದ್ಸಲ ಏನಾರ ಕುಡಿಬೇಕು ಹಾಗಲಕಾಯಿ ಜ್ಯೂಸ್, ತುಂಬಾ ಒಳ್ಳೇದು. ಅದೊಂದು ಇನ್ನೊಂದು ಇದು ಬರುತ್ತೆ ಗೊತ್ತಾ, ಬೂದುಗುಂಬಳಕಾಯಿ, ಅದು ಜ್ಯೂಸ್ ಕುಡಿದ್ರಂತೂ ಸಖತ್ ಒಳ್ಳೇದು. ಇದು ಹೀಟು, ಅದು ತಂಪು. ಅವೆಲ್ಲ ಮಾಡ್ಕೊಂಡು ಮನೇಲಿ ಕುಡಿತಾ ಇರ್ಬೇಕು.
ಅಲ್ಲ, ಗಾಗಲ್ ಹಾಕೋ ಬರ್ಬೇಕು ತಾನೆ ನೀನು? ಹಾಕೋ ಬರ್ತಿದ್ದೆ ತಾನೆ?
ಅದ್ರಲ್ಲಿ ಇತ್ತಲ್ಲ ಅದು ಹಾಕೊಂಡು ಆಗಲ್ಲ, ಹಾಕಕ್ಕಾಗತ್ತಾ? ಆಗಲ್ಲ. ಅದು ಇದು ಎಲ್ಲ ಹೆವಿ ಆಗುತ್ತೆ. ಬಿಚ್ಚಿಕ್ಕನ್ನ ಎಲ್ಲ ಬಿಚ್ಚೋದು
ಎಲ್ಲ ಬಿಚ್ಚಬೇಕು, ನಾನು ಹಿಂಸೆ.
ಅದೇ ಸಾಕು ಕೊಡು, ಎಲ್ಲ ಒಂದೊಂದು ಇಲ್ಲೇ ಕುತ್ಕೊಂಡು ಹಾಕೊಂಡ್ಬಿಡ್ತಾನೆ.
ಏನ?
ಎಷ್ಟವ ನೋಡು.
ಓ, ಇದು ನೋಡಲ್ಲ.
ಹೋಗೋಣ.
ಅಪ್ಪ, ಹೆಂಗಿತ್ತು ಇಷ್ಟು ದೂರ ಬಂದಿದ್ದು? ಭಯಾನಕನ?
ಅಲ್ಲಿಂದ ಅಲ್ಲಿವರೆಗೂ ಏನು ಅಷ್ಟು ಕಾಲು ನೋವಾಗ್ಲಿ ಏನು ಅನ್ಸ್ಲಿಲ್ಲ, ಇಲ್ಲಿಂದ ಇಲ್ಲಿಗೆ.
ಅಂದ್ರೆ ಆಮೇಲೆ ಬಿಸಿಲು ಜಾಸ್ತಿ ಆಯ್ತಾ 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 ನಿಂಗೆ ಹಂಗ ಅನ್ಸಿರುತ್ತೆ.
ಒಂದ್ ಸ್ವಲ್ಪ ಕರುಣೆ ಇರ್ಲಿ.
ಏ ಇದೆ ಇದೆ ಇದೆ.
ಕೈ ಮುಗಿದು ಬೇಡ್ತೀನಿ, ಕರುಣೆ ಇರ್ಲಿ.
ಪ್ರೀತಿ ಇದೆ.
ಈ ತರ ಪ್ರೀತಿ ಇದೆ, ಕರುಣೆ ಇಲ್ಲ.
ಅವಾಗ ಸರಿ ಬಾ.
27ಕ್ಕೆ ಅವ್ರವ್ರು ಹೋಗ್ತಾ ಇರೋದು.
ಅಪ್ಪ.